ಏನಕ್ಕೆ ಅಣ್ಣ ಇದು?
ಪಲಾವ್ಗೆ.
ಪಲಾವ್ಗೆ. ಹ್ಮ್.
ಈ ಪ್ರಸಾದ ವಿನಿಯೋಗವು ಸಹ ನಮ್ಮಲ್ಲಿ ಒಂದೇ ರೀತಿಯ ಒಂದೇ ಬಗೆಯ ಪ್ರಸಾದವನ್ನು ಸಹ ನಾವು ವಿತರಿಸೋದಿಲ್ಲ. ಆ, ವಿಧ ವಿಧವಾದ ಬಗೆ ಬಗೆಯ ಪ್ರಸಾದಗಳನ್ನು ಸಹ ವಿತರಿಸ್ತೀವಿ. ಆ, ಬೆಳಗ್ಗೆ ಉಪ್ಪಿಟ್ಟು, ನೆಕ್ಸ್ಟು ಚಿತ್ರಾನ್ನ, ಪುಳಿಯೋಗರೆ, ಆ, ಪಲಾವು, ಈ ಥರ ಬದ ಬಗೆ ಬಗೆಯ ಪ್ರಸಾದವನ್ನು ಸಹ ವಿತರಿಸ್ತಾ ಇರ್ತೇವೆ.
ದರ್ಶನ ಆಯ್ತಾ? ಹಾಲಿನಿಂದ ಅಭಿಷೇಕ ಮಾಡಿದ್ರ? ಹ್ಮ್. ಏನ್ ಮಾಡ್ತಿರೋದು?
ಪಲಾವ್.
ಗಟ್ಟಿಯಾಗಿ ಹೇಳಿ, ಗಟ್ಟಿಯಾಗಿ.
ಪಲಾವ್, ವೆಜಿಟೇಬಲ್ ಪಲಾವ್.
ಅಣ್ಣ, ಏನ್ ಮಾಡ್ತಿರೋದು?
ಬಾದಾಮ್ ಪುರಿ.
ಹಾ?
ಬಾದಾಮ್ ಪುರಿ.
ಬಾದಾಮ್ ಪುರಿ. ಅಣ್ಣ, ಏನಿದು? ಬಾದಾಮ್ ಪುರಿ ಸ್ವೀಟು.
ಈ ದಿನ ವಿಶೇಷವಾಗಿ ಬೆಳಗ್ಗೆ ಆರೂವರೆಯಿಂದ ಆ, ಬಾಬಾರವರ ಮೂಲ ವಿಗ್ರಹಕ್ಕೆ ಆ, ಹಾಲಿನ ಅಭಿಷೇಕ ಭಕ್ತಾದಿಗಳಿಂದಲೇ ಇರುತ್ತೆ.
ನಿಮ್ಮ ಹೃದಯದ ಪಾಪವನೀಗಿ ಸದ್ಗುರು ಚರಣಕ್ಕೆ ಬಾಗಿ, ನಿಮ್ಮ ಹೃದಯದ ಪಾಪವನೀಗಿ ಬಾಬಾಗೆ ಶರಣೆನ್ನಿ, ದೃಢ ಹೃದಯದಲ್ಲಿ ಹರಿವುದು ನನ್ನಿ. ಸದ್ಗುರು ಭಕ್ತಿಯ ತನ್ನಿ, ಶುಭ ಚಿತ್ತದ ನವೆ ನೆಲೆ ಬನ್ನಿ. ಸದ್ಗುರು ಚರಣಕ್ಕೆ ಬಾಗಿ, ನಿಮ್ಮ ಹೃದಯದ ಪಾಪವನೀಗಿ. ಗುರು ಬ್ರಹ್ಮವು ಗುರು ವಿಷ್ಣು, ಶ್ರೀ ಸಾಯಿ ಸರ್ವಸಹಿಷ್ಣು. ಗುರು ಸಾಯಿ ಪರಬ್ರಹ್ಮ, ಸದ್ಗುರುವೇ ಕಾವಲು ನಮ್ಮ. ಸದ್ಗುರು ಚರಣಕ್ಕೆ ಬಾಗಿ, ನಿಮ್ಮ ಹೃದಯದ ಪಾಪವನೀಗಿ. ಗುರುವಿಂದಲೇ ಆನಂದ, ಇದ ಮರೆತರೆ ದಿಟ ಭವಬಂಧ. ಗುರು ನಿಮ್ಮಾತ್ಮನೆ ಸಂದ, ಶ್ರೀ ಸಾಯಿ ಸರ್ವ ಸಮರ್ಥ. ಸದ್ಗುರು ಚರಣಕ್ಕೆ ಬಾಗಿ, ನಿಮ್ಮ ಹೃದಯದ ಪಾಪವನೀಗಿ, ನಿಮ್ಮ ಹೃದಯದ ಪಾಪವನೀಗಿ, ನಿಮ್ಮ ಹೃದಯದ ಪಾಪವನೀಗಿ. ಬೋಲೋ ಶ್ರೀ ಸಾಯಿನಾಥ್ ಮಹಾರಾಜ್ ಕಿ.
ಶಿರಡಿ ಸಾಯಿ ದೇವ.
ಹದಿನೇಳು ವರ್ಷಗಳಿಂದ ನಿರಂತರವಾಗಿ ವಾರ್ಷಿಕೋತ್ಸವ ಹಾಗೂ ಆ, ಗುರುಪೂರ್ಣಿಮಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸ್ತೀವಿ. ಅದೇ ರೀತಿ ಆ, ಸಂಜೆ ಆ, ಸಂಜೆ ನಾ- ನಾಲ್ಕು ಗಂಟೆಗೆ ಈ ವಾಸವಿ ಸಿಸ್ಟರ್ ಅವರ ಹಾಡುಗಾರಿಕೆಯನ್ನು ಸಹ ಏರ್ಪಡಿಸಿರುತ್ತದೆ.
ಟೇಕ್.
ಐದು ಗಂಟೆಯಿಂದ ಆ, ಪ್ರಮುಖ ಪಟ್ಟಣದ ಪ್ರಮು- ಪ್ರಮುಖ ರಸ್ತೆಗಳಲ್ಲಿ ಬಾಬಾರವರ ವಿಜೃಂಭಣೆಯ ಮೆರವಣಿಗೆ ಮಹೋತ್ಸವ ಇರುತ್ತೆ. ಜೊತೆಯಲ್ಲಿ ಪ್ರತಿ ಪ್ರ- ಪ್ರತಿ ಮನೆಗೂ, ಪ್ರತಿ ಜ- ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಇರುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಸ- ಸಂಜೆ ಬಾ- ಬಾ- ಬಾಬಾವರ ಬಾ ಮಂದಿರದ ಬಾಗಿಲು ಮುಚ್ಚೋವರೆಗೂ ಸಹ ನಿರಂತರ ಪ್ರಸಾದ ವಿನಿಯೋಗವು ಇರುತ್ತದೆ.
ಸಾಯಿ ರಾಮ್ ಸಾಯಿ ರಾಮ್ ಶಿರಡಿ ಸಾಯಿ ರಾಮ್. ನಿತ್ಯಾನಂದ ನಿರ್ಗುಣ ಶಿರಡಿ ಸಾಯಿ ದೇವ. ಮನೋಭೀಷ್ಟದಾಯಕ ಶಿರಡಿ ಸಾಯಿ ದೇವ. ಮನೋವಾಂಛ ಸಿದ್ಧರೂಪ ಶಿರಡಿ ಸಾಯಿ ದೇವ. ಸದಾಚಾರ ಪರಾಯಣ ಶಿರಡಿ ಸಾಯಿ ದೇವ. ಸಾಯಿ ರಾಮ್ ಸಾಯಿ ರಾಮ್ ಶಿರಡಿ ಸಾಯಿ ರಾಮ್. ಭಜನೆ ಭಜನೆ. ಸಾಯಿ ರಾಮ್ ಸಾಯಿ ರಾಮ್ ಶಿರಡಿ ಸಾಯಿ ರಾಮ್. ಶ್ರದ್ಧ ಸಬುರಿ ರೂಪಂ ಶಿರಡಿ ಸಾಯಿ ದೇವ. ದೇವದೇವಂ ಭಜೆ ದಿವ್ಯ ಪ್ರಭಾವಂ. ದೇವದೇವಂ ಭಜೆ ದಿವ್ಯ ಪ್ರಭಾವಂ. ರಾವಣಾಸುರವೈರಿ ರಘುಪುಂಗವಂ ರಾಮಂ ದೇವದೇವಂ ಭಜೆ ದಿವ್ಯ ಪ್ರಭಾವಂ. ರಾಜವರಶೇಖರಂ ರವಿಕುಲಸುಧಾಕರಂ. ರಾಜವರಶೇಖರಂ ಸುಧಾಕರಂ ಆಜಾನುಬಾಹುಂ ನೀಲಾಭ್ರಕಾಯಂ ರಾಜಾರಿಕೋದಂಡ ರಾಜದೀಕ್ಷಾಗುರುಂ ರಾಜಾರಿಕೋದಂಡ ರಾಜದೀಕ್ಷಾಗುರುಂ ರಾಜೀವಲೋಚನಂ ರಾಮಚಂದ್ರಂ ರಾಮಂ ದೇವದೇವಂ ಭಜೆ ದಿವ್ಯಪ್ರಭಾವಂ. ರಾವಣಾಸುರವೈರಿ ರಘುಪುಂಗವಂ ರಾಮಂ ದೇವದೇವಂ ಭಜೆ ದಿವ್ಯಪ್ರಭಾವಂ. ಪಂಕಜಾಸನವಿನುತ ಪರಮನಾರಾಯಣಂ ಶಂಕರಾರ್ಚಿತ ಜನಕ ಚಾಪದಳನಂ ಪಂಕಜಾಸನವಿನುತ ಪರಮನಾರಾಯಣಂ ಶಂಕರಾರ್ಚಿತ ಜನಕ ಚಾಪದಳನಂ ಲಂಕಾವಿಶೋಷಣಂ ಲಾಲಿ.
ಹಾಂ, ಏನು ಮಾಡ್ತಿರೋದು?
ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಫ್ರೂಟ್ಸ್ ಇಂದು ಜ್ಯೂಸ್ ಮಾಡ್ತೀವಿ.
ಓಕೆ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ತಿಳಿಸಿ. Thank you very much.